ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ಕಾಣ್ತಿರೋ ಅವ್ರ ಹೆಸರು ಬಂದ್ಬಿಟ್ಟು ಕಣ್ಣನ್ ಅಂತ. ಪಾಪ ಇವ್ರ ತಂದೆಯವರಂತೆ ಬರೋಬ್ಬರಿ ಒಂದು 10 ದಿನಗಳಾಯ್ತಂತೆ ಮನೆಯಿಂದ ಕಾಣೆಯಾಗಿ. ಪಾಪ ಎಲ್ಲೋಗಿದ್ದಾರೆ ಏನು ಅಂತ ಸರಿಯಾದ ಮಾಹಿತಿ ಇಲ್ಲ. ದಯವಿಟ್ಟು ಪಾಪ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟು ಊರೆಲ್ಲ ಹುಡುಕ್ತಾ ಇದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಟ್ರೆ ಕನಿಷ್ಠ ಪಕ್ಷ ಕಣ್ಣನ್ ಅವರು ಎಲ್ಲಾರ ಇದ್ರೆ ಅವರಿಗೆ ಸಿಗ್ತಾರೆ. ಸರ್, ಎಷ್ಟು ದಿನ ಆಯ್ತು ಕಳೆದೋಗಿ? ಮಾತಾಡಿ ಸರ್, ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ದಯವಿಟ್ಟು ಹುಡುಕಿ. ಒಂದು ಸೋಮವಾರ 24ನೇ ತಾರೀಕಿಂದ ಕಳೆದೋಗಿದ್ದಾರೆ ಅವರು. ನಮ್ಮ ಲಗ್ಗೆರೆ ವಿಧಾನಸೌಧ ಲೇಔಟ್ ಸೋನಲ್ ಗಾರ್ಮೆಂಟ್ಸಿಂದ ಬಸ್ ಹತ್ತಿ ಹೋಗಿದ್ದಾರೆ. ಮತ್ತೆ ಓಕ್ಲಿಪುರಮಲ್ಲಿ ಕಂಡಕ್ಟರ್ ಇಳಿಸ್ಬಿಟ್ಟಿದ್ದಾರೆ. ಮತ್ತೆ ಓಕ್ಲಿಪುರಮಿಂದ ಯಾವ ಕಡೆ ಹೋದ್ರು ಅಂತ ಗೊತ್ತಾಗಲಿಲ್ಲ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಸ್ವಲ್ಪ ಹುಡುಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಮಾತು ಜಾಸ್ತಿ ಮಾತಾಡೋಕೆ ಬರಲ್ಲ ಅವ್ರಿಗೆ. 80 ವರ್ಷ.
ಸ್ನೇಹಿತರೆ, ಅವರಿಗೆ ಮಾತಾಡೋಕ್ಕೂ ಸರಿಯಾಗಿ ಬರಲ್ಲ ಅಂತೆ. ಕಣ್ಣನ್ ಅಂತ ಇವ್ರ ಹೆಸರು. ದಯವಿಟ್ಟು ಮಿಸ್ ಮಾಡದೆ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಟ್ರೆ ಅವ್ರಿಗೆ ಸಿಗ್ತಾರೆ.
ಬನಿಯನ್ ಸಮೇತ ಹೋಗಿದ್ದಾರೆ ಅವರು.
ಸೊ ದಯವಿಟ್ಟು ಎಂತೆಂಥ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಒಂದು ಜೀವ ರೋಡಲ್ಲಿ ಸಾಯೋದು ಬೇಡ ಅಥವಾ ರೋಡಲ್ಲಿ ಏನು ಅನಾಹುತ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.